ಆತ್ಮೀಯ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ, ಇವತ್ತಿನ ದಿವಸ ನಾವು ಅಭಿಮಾನಿಗಳು ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದವರು ಸೇರಿರುವ ಉದ್ದೇಶ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ದೀರಾ, ಸ್ವಾಗತ. ಈಗ ಡಾಕ್ಟರ್ ಅಂಬರೀಶ್ ಅವ್ರಿಗೂ ಒಂದೇ ವೇದಿಕೆಯಲ್ಲಿ ಪ್ರಶಸ್ತಿ ಕೊಟ್ಟರೆ ಗೌರವ ಇರುತ್ತೆ, ಅಭಿಮಾನಿಗಳಿಗೂ ಒಂದು ಸಂತೋಷ. ಅದರಿಂದ ಇವತ್ತಿನ ದಿವಸ ಚ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೂ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಮುಖ್ಯಮಂತ್ರಿಗಳಿಗೆ ಮತ್ತೆ ಉಪಮುಖ್ಯಮಂತ್ರಿಗಳಿಗೆ ಕಾಲಾವಕಾಶವನ್ನು ತೆಗೆದುಕೊಂಡು ದಯವಿಟ್ಟು ಅಂಬರೀಶ್ ಅವ್ರಿಗೂ ಈ ಬಾರಿಯೇ ಪ್ರಶಸ್ತಿ ನೀಡಬೇಕು ಅಂತ ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಇವತ್ತಿನ ದಿನ ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ನಮ್ಮ ಶ್ರೀನಿವಾಸ್ ಅವರು ಶ್ರೀನಿವಾಸ್ ಶ್ರೀನಿವಾಸ್ ಅವರು ನಮಗೊಂದು ಪತ್ರ ಮುಖೇನ ನಮ್ಮ ಡಾಕ್ಟರ್ ಅಂಬರೀಶ್ ಅಣ್ಣವ್ರಿಗೆ ಕರ್ನಾಟಕ ರತ್ನ ಟೈಟಲ್ ಒಂದೇ ಸಲ ನಮ್ಮ ವಿಷ್ಣುವರ್ಧನ್ ಸರ್ ಕೊಟ್ಟಿದಾರಲ್ಲ, ಅದೇ ಟೈಮಲ್ಲಿ ಕೊಡ್ಬೇಕಂತೇಳಿ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಮನವಿ ಕೊಟ್ಟಿದ್ದಾರೆ. ನಾವು ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೂ ನಮ್ಮ ಉಪಮುಖ್ಯಮಂತ್ರಿಗಳಿಗೂ ಇದನ್ನ ನಾವು ಒಂದು ಲೆಟರ್ ಮಾಡಿ ಕಳಿಸ್ತೀವಿ. ಇಷ್ಟೆಲ್ಲ ಅವ್ರನ್ನ ಭೇಟಿಯಾಗಿ ಖಂಡಿತ ಅವರು ಅರ್ಹರು ಇದ್ದಾರೆ. ನಮ್ಮ ಡಾಕ್ಟರ್ ಅಂಬರೀಶ್ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು, ಇಂಡಸ್ಟ್ರಿಗೆ ಬೇಕಾದಷ್ಟು ಸೇವೆ ಸಲ್ಲಿಸಿದ್ದಾರೆ. ಅದರಿಂದ ಅವ್ರಿಗೂ ಇದೇ ಟೈಮಲ್ಲಿ ಕೊಡ್ಲಿ ಅಂತೇಳಿ ನಾವಾದ್ರೂ ಲೆಟರ್ ಬರೀತೀವಿ ಚೇಂಬರ್ಗೆ. ನಮ್ಮ ಗೋವಿಂದಣ್ಣವರು ಅವ್ರಿಗೆ ಹೇಳಿಬಿಟ್ಟು ಸಿ ಎಮ್ದು ಡಿ ಸಿ ಎಮ್ದು ನಾವು ಒಂದು ಡೇಟು ನಿಗದಿಪಡಿಸ್ಕೊಂಡು ಅವತ್ತು ಹೋಗ್ಬಿಟ್ಟು ಅವ್ರಿಗೆ ಮನವಿನೂ ನಾವು ಕೊಟ್ಟು ಅದೇ ಒಂದೇ ಟೈಮಲ್ಲಿ ಆಗೋ ಥರ ಮೋಸ್ಟ್ಲಿ ನವಂಬರ್ಗೆ ಆಗ್ಬೋದಲ್ಲ, ನವಂಬರ್ಗೆ ಆಗ್ಬೋದು, ಆ ಟೈಮಲ್ಲೇ ಕೊಡಿ ಅಂತೇಳಿ ನಾವು ಮನವಿ ಪತ್ರ ಸಲ್ಲಿಸ್ಬಿಟ್ಟು ನಿಮ್ಗೆ ತಿಳಿಸ್ತೀವಿ ಸರ್.
ಈಗ ಅಂಬರೀಷ್ ಅಭಿಮಾನಿಗಳ ಸಂಘ ಇವತ್ತು ಎಲ್ಲ ಗೆಳೆಯರು ಇವತ್ತು ಬಂದು
ಯಾರ್ದಿದು ಮೊಬೈಲ್ ಆಫ್ ಮಾಡಿ.
ಮೊನ್ನೆ ಅಂಬರೀಷ್ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಮನವಿಯನ್ನ ವಾಣಿಜ್ಯ ಮಂಡಳಿಗೆ ಕೊಟ್ಟಿದ್ದಾರೆ. ನಾನು ಅವರಲ್ಲಿ ಹೇಳ್ತೀನಿ, ಇವಾಗ ಏನು ವಾಣಿಜ್ಯ ಮಂಡಳಿ ನೀವು ಈ ಮನವಿ ಪತ್ರವನ್ನು ಕೊಟ್ಟಿದ್ದೀರೋ ಹಾಗೆ ಮುಖ್ಯಮಂತ್ರಿಗಳಿಗೂ ಕೊಡಿ, ಮತ್ತೆ ಉಪಮುಖ್ಯಮಂತ್ರಿಗಳಿಗೂ ಕೊಡಿ, ಇಬ್ಬರಿಗೂ ಕೊಟ್ಟು ನೀವು ಅವ್ರಿಗೆ ಒಂದು ಮನವಿಯನ್ನು ಕೊಡಿ. ಚಲನಚಿತ್ರ ವಾಣಿಜ್ಯ ಮಂಡಳಿ ಏನು ಮಾಡಬೇಕು, ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ನೇರವಾಗಿ ನಮ್ಮ ಅಧ್ಯಕ್ಷರು ಭೇಟಿ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ಪತ್ರ ಬರೆದ್ರೆ ಅದು ಪತ್ರ ಮುಖೇನ ಅಲ್ಲೇ ಇರುತ್ತೆ. ಅದಕ್ಕೆ ನೇರವಾಗಿ ಹೋಗಿ ಆ ಪತ್ರ ಕೊಡೋದ್ರ ಮೂಲಕ ಮುಖ್ಯಮಂತ್ರಿಗಳನ್ನ ನಾವು ಮನವಿ ಮಾಡೋಣ. ಯಾಕೆ ಅಂತ ಹೇಳಿದ್ರೆ ಅವ್ರದ್ದು ಕೊಡುಗೆ ಅಪಾರ ಇದೆ. ಯಾಕೆ ಅಂತ ಹೇಳಿದ್ರೆ ಅಂಬರೀಷ್ ಅವರು ಚಿತ್ರರಂಗಕ್ಕೆ ಏನೇನೆಲ್ಲ ಸಹಾಯ ಮಾಡಿದ್ದಾರೆ, ಯಾವ ರೀತಿ ನಡ್ಕೊಂಡಿದ್ದಾರೆ ಅದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಅವರು ಕೂಡ ಅರ್ಹರೇ, ಈ ಕರ್ನಾಟಕ ರತ್ನ ಪ್ರಶಸ್ತಿಗೆ ಅವರು ಕೂಡ ಅರ್ಹರೇ. ಅದರಿಂದ ದಯಮಾಡಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದೇ ಧ್ವನಿಯಲ್ಲಿ ಅವ್ರಿಗೂ ಏನು ವಿಷ್ಣುವರ್ಧನ್ ಮತ್ತು ಸರೋಜ ದೇವಿಯವರಿಗೆ ಕೊಟ್ಟಿದ್ದಾರೋ ಅದನ್ನ ನಾವೆಲ್ಲರೂ ಕೂಡ ಸ್ವಾಗತ ಮಾಡ್ತೀವಿ. ಅದೇ ಸಂದರ್ಭದಲ್ಲಿ ಅಂಬರೀಷ್ ಅವ್ರಿಗೂ ಕೂಡ ಕೊಟ್ರೆ ಅಂಬರೀಷ್ ಅಭಿಮಾನಿಗಳು ಕೂಡ ಸಂತಸ ಪಡ್ತಾರೆ, ಸಂತೋಷ ಪಡ್ತಾರೆ. ಹಾಗಾಗಿ ಅದೇ ಸಂದರ್ಭದಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೀನಿ.
ನಮಸ್ಕಾರ ಹೇಳ್ತಾ, ಇವತ್ತು ಎಲ್ಲ ಅಂಬರೀಷ್ ಅಣ್ಣವರ ಅಭಿಮಾನಿಗಳು ಈ ಒಂದು ಒಳ್ಳೆಯ ವಿಷಯವನ್ನು ಇವತ್ತು ವಾಣಿಜ್ಯ ಮಂಡಳಿಗೆ ಬಂದು ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ನಾನು ಇಲ್ಲಿ ಪದಾಧಿ ಕಾರ್ಯದರ್ಶಿಯಾಗಿ ನಾನು ಕೂಡ ಅಂಬರೀಷ್ ಅಣ್ಣದು ಕಾ ರಂಗೇನಹಳ್ಳಿಯಾಗಿ ರಂಗಾದ ರಂಗೇಗೌಡ ಚಿತ್ರವನ್ನು ನಾನು ನಿರ್ಮಿಸಿದ್ದೆ. ನಂದು ಕೂಡ ಒಂದು ಧ್ವನಿ ಇದೆ. ಯಾಕೆಂದ್ರೆ ಅಂಬರೀಷ್ ಅಣ್ಣವರ ಅಪ ಅವರ ಒಂದು ಕೊಡುಗೆ ಅವ್ರು ಬಹಳ ಅಪಾರ ಇದೆ. ಯಾಕೆಂದ್ರೆ ಅವ್ರ ಇಂಡಸ್ಟ್ರಿಯಲ್ಲಿ ಯಾವುದೇ ಸಮಸ್ಯೆಗಳು ಬರಲಿ, ನಾವು ಅಂಬರೀಷ್ ಅಣ್ಣ ಹತ್ರ ಹೋಗ್ತೀವಿ. ಡಾಕ್ಟರ್ ರಾಜ್ಕುಮಾರ್ ಆದ್ಮೇಲೆ, ರಾಜ್ಕುಮಾರ್ ಅವರಾದ್ಮೇಲೆ ಅವ್ರ ಹತ್ರ ಹೋಗ್ತಾ ಇದ್ವಿ. ಎಲ್ಲ ಸಮಸ್ಯೆ ಪರಿಹಾರಕ್ಕೆ ಅವ್ರ ಹತ್ರ ನಾವು ಮನವಿ ಮಾಡ್ಕೊಳ್ತೀವಿ. ಅದೇ ರೀತಿ ಕೂತ್ಕೊಂಡು ಪ್ರೀತಿ ವಿಶ್ವಾಸ, ಯಾರೇ ಸಮಸ್ಯೆ ಆದರೂ ಕೂಡ ಸರ್ಕಾರದಲ್ಲಿರ್ಬೋದು, ಬೇರೆ ಯಾವುದೇ ಉನ್ನತ ಮಟ್ಟದಲ್ಲಿ ಇರ್ಬೋದು, ಅಂತ ಒಂದು ಸಭೆನ ಕರೆದು ಮಾಡೋ ಒಂದು ಶಕ್ತಿ ಅವ್ರಿಗಿತ್ತು. ಚಿತ್ರರಂಗಕ್ಕೆ ಸಾಕಷ್ಟು ಅಪಾರವಾದ ಕೊಡುಗೆ ಮಾಡಿ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾನು ಚಿತ್ರ ನಿರ್ಮಾಣ ಮಾಡಿದಲ್ಲಿ ಅವ್ರದ್ದು ಒಂದು ಸರಳತೆ ಸರಳತೆ ಪ್ರೀತಿ, ಅವ್ರ ನಗು ಎಲ್ಲ ನಗುನಿಂದಲೇ ನಾವೆಲ್ಲ ಕೋಪ ಮಾಡ್ಕೊಳ್ತಾರೆ ಅಂತ ಇಲ್ಲ, ಪ್ರೀತಿಯಿಂದಲೇ ನಗ್ನಗ್ತಲೇ ಎಲ್ಲರೂ ನಮ್ಮನ್ನೆಲ್ಲ ಪ್ರೀತಿ ಅಂದ ಗೆಲ್ತಾ ಇದ್ರು. ಆ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ಅಂಬರೀಷ್ ಅಣ್ಣವ್ರಿಗೆ ಇವತ್ತು ಏನು ಅಂಬರೀಷ್ ಅಣ್ಣರ ಅಭಿಮಾನಿಗಳು ಒಂದು ಒಳ್ಳೆ ವಿಷಯನ ತಂದು ಅವರಿಗೆ ಕರ್ನಾಟಕ ರತ್ನವನ್ನ ಕೊಡಬೇಕು ಅನ್ನೋ ಒಂದು ವಿಷಯನ ಇಲ್ಲಿಟ್ಟಿದ್ದಾರೆ. ಹಾಗೆ ವಿಷ್ಣುವರ್ಧನ್ ಅವರಿಗೂ ಕೂಡ ಕೊಟ್ಟಿದ್ದಾರೆ, ನಾವು ಅದನ್ನು ಕೂಡ ಸ್ವಾಗತಿಸ್ತೀವಿ. ಸರೋಜಾದೇವಿಯವರಿಗೂ ಕೊಟ್ಟಿದ್ದಾರೆ, ಅದು ಕೂಡ ಸ್ವಾಗತಿಸ್ತೀವಿ. ಆದ್ರೆ ಅಂಬರೀಷ್ ಅಣ್ಣವರು ಕೂಡ ಈ ನಾಡು ಕಂಡಂತ ಒಂದು ಗಣ್ಯ ವ್ಯಕ್ತಿ ಅಂತ ನಾನು ಕೂಡ ಅದು ಹೇಳ್ತಾ, ಅವರಿಗೂ ಕೂಡ ಸರ್ಕಾರ ಈ ಒಂದು ಏನು ನವೆಂಬರ್ಲಿ ನವೆಂಬರ್ ಯಾವಾಗ ಕೊಡ್ತಾ ಇದೆ ಆ ಸಂದರ್ಭದಲ್ಲೇನೆ ಕೊಡಬೇಕು. ನಾನು ಕೂಡ ಸರ್ಕಾರಕ್ಕೆ ನಾನು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.